ನೀವೇ ಹೇಳ್ತೀರಾ ಕಷ್ಟಪಟ್ಟು ಬರ್ತಾ ಇದೀನಿ, ವ್ಯೂಸೇ ಬರ್ತಿಲ್ಲ ಸರ್, ಸಬ್ಸ್ಕ್ರೈಬರ್ಸೇ ಬರ್ತಿಲ್ಲ ಸರ್ ಅಂತ. ಇಲ್ಲೆಲ್ಲ ಹಿಂಗೆ ಹಿಂಗ್ ಒಡೆಯರಲ್ಲಿ ಸಬ್ಸ್ಕ್ರೈಬರ್ಸ್ಗಳು ಮಾಡ್ತೀರಾ, ಅದು ಏನು ಲಕ್ಷಗಟ್ಟಲೆ.
ಹೌದು.
ಬರೀ ಒಂದ್ ತಿಂಗಳಲ್ಲಿ ನಿಮ್ಗೆ ಮೂರ್ ಲಕ್ಷ ನಾಲ್ಕು ಲಕ್ಷ ಸಬ್ಸ್ಕ್ರೈಬರ್ಸ್ ನ ಕಂಪ್ಲೀಟ್ ಮಾಡ್ತಾ ಇದಾರೆ. ಓಕೆನಾ? ಚಾನಲ್ ನ ತೋರಿಸ್ತೀವಿ. ಫಸ್ಟ್ ಚಾನಲ್ ನಾಲ್ಕು ಏಪ್ರಿಲ್ ಅಲ್ಲಿ ಸ್ಟಾರ್ಟ್ ಮಾಡಿರೋದು. ಓಕೆನಾ? ಆ ಒಂದೊಂದು ಒಂದೊಂದು ಹಾಕೊಂಡ್ ಬರ್ತಿದ್ದಾರೆ. ಇವಾಗ ಸದ್ಯಕ್ಕೆ ಎಷ್ಟಾಗಿದೆ ಅವ್ರದ್ದು? ಅವಾಗ ಅವರೇ ಪೇಜ್ ತೋರಿಸಿ ಮಾಡಿದಾನೆ ಹುಡುಗ ಅಲ್ವಾ ಭರತ್?
ಹೌದು, ಗ್ರೀನ್ ಸ್ಕ್ರೀನ್ ತರ.
ಹಾ, ಇದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಇದಕ್ಕೆ ಜಾಯಿನ್ ಬಟನ್ ಬಂದಿದೆ, ಸಿಲ್ವರ್ ಬಟನ್. ಹಾ, ನಮ್ದು ಬಂದಿದೆ ಸಿಲ್ವರ್ ಬಟನ್, ಹಾ ನಮ್ದು ಗೋಲ್ಡ್ ಬಟನ್ ಇಲ್ಲಿ ಅಂತ ತೋರಿಸ್ಕೊಬೇಕಷ್ಟೇ. ಓ ಬಂದ್ರೆ ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಸ್ಕ್ಯಾಮರ್ಸ್ ಬಗ್ಗೆ ಒಂದು ವಿಡಿಯೋ ಮಾಡ್ಬೇಕು ಅಂತ ಬಂದಿದೀವಿ. ಹೌದು, ಹಂಡ್ರೆಡ್ ಪರ್ಸೆಂಟ್ ನಾವು ಭರತ್ ಕೂಡ ಸ್ಕ್ಯಾಮ್ ಆಗ್ಬಿಡ್ತಾ ಇದ್ದ. ಓಕೆ ಹಲೋ ಭರತ್?
ಹೌದು.
ಹಾ, ಈ ರೀತಿ ಸ್ಕ್ಯಾಮ್ ನಡೀತಾ ಇದೆ ಯೂಟ್ಯೂಬ್ ನಲ್ಲಿ. ಓಕೆ, ಏನ್ ಗೊತ್ತಾ, ಎಲ್ಲರಿಗೂ ಆಸೆ ಇರುತ್ತೆ. ಏನ್ ಆಸೆ ಇರುತ್ತೆ? ಸಿಲ್ವರ್ ಬಟನ್ ತಗೊಬೇಕು, ಗೋಲ್ಡನ್ ಬಟನ್ ತಗೊಬೇಕು, ಯೂಟ್ಯೂಬರ್ ಅಷ್ಟು ದೊಡ್ಡ ಸಬ್ಸ್ಕ್ರೈಬರ್ಸ್ಗಳು ಆಗ್ಬೇಕು. ಈಗ ನಿಜ ಇಲ್ಲ, ಚುಟ್ಕಿ ಒಳಗೆ ನಿಮ್ಮ ಹತ್ರ ದುಡ್ಡಿದ್ರೆ ಆಗೋಗ್ತೀರಾ. ಹೌದು, ನಿಮ್ಮ ಹತ್ರ ದುಡ್ಡಿದ್ರೆ ಸಾಕು, ನಿಮ್ಗೆ ಸಿಲ್ವರ್ ಬಟನ್ ಸಿಗುತ್ತೆ, ನಿಮ್ಗೆ ಏನೋ ಗೋಲ್ಡನ್ ಬಟನ್ ಸಿಗುತ್ತೆ. ಬಿಟ್ರೆ <laughs> ಏನ್ ಬೇಕಾದ್ರೂ ತಗೊಂಬೋದು ಇವಾಗ, ಅಂತ ಕಾಲ ಇದೆ. ಏನ್ ಹಂಗಪ್ಪ, ಯಾವ ರೀತಿ ಸರ್ ಅಂದ್ರೆ ಇದು ಸ್ಕ್ಯಾಮೇ ಇದು. ಓಕೆನಾ? ಹೆಂಗೆ ಅಂತ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ನಿಮ್ಗೆ ಇಲ್ಲಿ ಎರಡು ಸ್ಕ್ಯಾಮರ್ ಇದಾರೆ. ಒಂದು, ಈ ವಿಡಿಯೋ ಫಸ್ಟ್ ಪ್ರಮೋಟ್ ಮಾಡ್ಬಿಟ್ಟು ಅವ್ರು ವ್ಯೂಸ್ ತಗೊಳೋದು. ನಮ್ kannada ಯೂಟ್ಯೂಬರ್ಸ್ನು ಹಾಳು ಮಾಡ್ತಾರೆ, ಹಿಂದಿ ಯೂಟ್ಯೂಬರ್ಸ್ನು ಹಾಳು ಮಾಡ್ತಾ ಇದಾರೆ ಕೆಲವು ಯೂಟ್ಯೂಬರ್ಸ್ಗಳು. ಓಕೆನಾ? ಫಸ್ಟ್ ಇದು ಸ್ಟಾರ್ಟ್ ಆಗಿರೋದೇ ಹಿಂದಿನಲ್ಲಿ. ಅವ್ರಿಗೆ ಕುಮ್ಮಕ್ ಕೊಡ್ತಾರೆ ಈ ರೀತಿ ಚಾನಲ್ ಮಾಡಿ ಅಂತ, ಅವರು ಆ ರೀತಿ ಚಾನಲ್ ಮಾಡ್ತಾರೆ. ಆಮೇಲೆ ಆ ರೀತಿ ಚಾನಲ್ನ ಒಬ್ಬ ಮೇನ್ ಆಗಿರೋನು ಸೇಲ್ ಮಾಡ್ತಾನೆ. ಓಕೆ, ಇದೆಲ್ಲ ಒಂದ್ ದೊಡ್ಡ ಸ್ಕ್ಯಾಮು. ಬನ್ನಿ ಈಗ ಹೇಗೆ ಏನು ಅಂತ ಕ್ಲೀನಾಗಿ ಬಿಡಿಸಿ ಹೇಳ್ತೀನಿ. ನೋಡ್ರಲ್ಲ, ನಮ್ಮ ವಿಡಿಯೋಗಳು ನೋಡ್ತೀರಾ, ನಿಮ್ಗೆ ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಸಿಗುತ್ತೆ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಫಸ್ಟ್ ಲೈಕ್ ಕೊಟ್ಬಿಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಫಸ್ಟ್ ಸಬ್ಸ್ಕ್ರೈಬ್ ಆಗಿ, ಅರ್ಥ ಆಯ್ತಾ? ಬನ್ನಿ ಈಗ ಹೇಳ್ತೀನಿ. ನೀವೇ ಹೇಳ್ತೀರಾ ಕಷ್ಟಪಟ್ಟು ಬರ್ತಾ ಇದೀನಿ, ವ್ಯೂಸೇ ಬರ್ತಿಲ್ಲ ಸರ್, ಸಬ್ಸ್ಕ್ರೈಬರ್ಸೇ ಬರ್ತಿಲ್ಲ ಸರ್ ಅಂತ. ಇಲ್ಲೆಲ್ಲ ಹಿಂಗೆ ಹಿಂಗ್ ಒಡೆಯರಲ್ಲಿ ಸಬ್ಸ್ಕ್ರೈಬರ್ಸ್ಗಳು ಮಾಡ್ತೀರಾ, ಅದು ಏನು ಲಕ್ಷಗಟ್ಟಲೆ.
ಹೌದು.
ಬರೀ ಒಂದ್ ತಿಂಗಳಲ್ಲಿ ನಿಮ್ಗೆ ಮೂರ್ ಲಕ್ಷ ನಾಲ್ಕು ಲಕ್ಷ ಸಬ್ಸ್ಕ್ರೈಬರ್ಸ್ ನ ಕಂಪ್ಲೀಟ್ ಮಾಡ್ತಾ ಇದಾರೆ. ಓಕೆನಾ? ಅದು ಹಿಂದಿಲ್ ಮಾತ್ರ ಸಾಧ್ಯ, ಕನ್ನಡದಲ್ಲಿ ಆಗಲ್ಲ. ಇರ್ಲಿ ಬನ್ನಿ, ನಾವು ತೋರಿಸ್ತೀವಿ. ಫಸ್ಟ್ ಆಫ್ ಆಲ್ ಒಂದು ಚಾನಲ್ ನ ತೋರಿಸ್ತೀವಿ. ಫಸ್ಟ್ ಚಾನಲ್ ಯಾವ್ದು ಬರುತ್ತೆ ಅದು? First channel
first channel ಬಂದ್ಬಿಟ್ಟು Don T L O L ಅಂತ.
ಓಕೆ, ನೋಡ್ತಾ ಇದ್ರಲ್ಲ, ಸ್ಕ್ರೀನ್ ಮೇಲೆ ತೋರಿಸ್ತಾ ಇದೀನಿ ನೋಡ್ಕೊಳ್ಳಿ. ನಾಲ್ಕು ಲಕ್ಷದ ಎಷ್ಟು ಎಂಬತ್ ಸಾವಿರ ಸಬ್ಸ್ಕ್ರೈಬರ್ಸ್.
ಎಂಬತ್ತು ಸಾವಿರ.
ಈ ಇವ್ರು ಮಾಡಿರೋದು ಎಷ್ಟು? ಪಾಪ್ಯುಲರ್ ವಿಡಿಯೋ ನೋಡು, ಲೈಟೆಸ್ಟ್ ಲಾಟ್ ಓಲ್ಡೆಸ್ಟ್ ಹೋಗಿ ನೋಡು videos, ಹಾ ಓಲ್ಡೆಸ್ಟ್ videos ನೋಡು, ಕ್ಲಿಕ್ ಕೊಡೋದು, ಸ್ಟಾಪ್ ಮಾಡು, ಅವ್ರದ್ದು ಇದು ನೋಡು.
ಓಲ್ಡೆಸ್ಟ್ videos.
ಹಂಗೆ ಎಷ್ಟು ಎಷ್ಟು ದಿವಸ ಆಗಿರ್ಬೋದು ಹೇಳಿ ಇವ್ರ ಚಾನಲ್ ಸ್ಟಾರ್ಟ್ ಮಾಡಿ? ನಾಲ್ಕು ಏಪ್ರಿಲ್ ಅಲ್ಲಿ ಸ್ಟಾರ್ಟ್ ಮಾಡಿರೋದು. ಓಕೆನಾ? ಆ ಒಂದೊಂದು ಒಂದೊಂದು ಹಾಕೊಂಡ್ ಬರ್ತಿದ್ದಾರೆ. ಇವಾಗ ಸದ್ಯಕ್ಕೆ ಎಷ್ಟಾಗಿದೆ ಅವ್ರದ್ದು? ಅವಾಗ ಅವರೇ ಪೇಜ್ ತೋರಿಸಿ ಮಾಡಿದಾನೆ ಹುಡುಗ ಅಲ್ವಾ ಭರತ್?
ಹೌದು, ಗ್ರೀನ್ ಸ್ಕ್ರೀನ್ ತರ.
ಹಾ, ಇದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಇದಕ್ಕೆ ಜಾಯಿನ್ ಬಟನ್ ಬಂದಿದೆ. ಓಕೆ, ಹಾ, ಅರ್ಥ ಆಯ್ತಾ? ಇಲ್ಲಿ ಎಷ್ಟಾಗಿದೆ ಟೋಟಲ್ ಆಗಿ? ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಆಗಿದೆ. ಎಷ್ಟು ಏಪ್ರಿಲ್ ಸ್ಟಾರ್ಟ್ ಮಾಡಿರೋದು, ಮಾರ್ಚ್ ಅಲ್ಲಿ.
ಮಾರ್ಚ್.
ಮೋ ಇಲ್ಲ ಐದು ಐದು ಆರು ತಿಂಗಳು ಆಯ್ತು. ಅಷ್ಟಕ್ಕೆ ನಾಲ್ಕು ಲಕ್ಷದ ಎಂಬತ್ತು ಸಾವಿರ. ಮೂರು ವರ್ಷದಿಂದ ಕಷ್ಟಪಡ್ತಿದ್ದೀವಿ, ಒಂದ್ ಲಕ್ಷ ಆಗಿಲ್ಲ ನಮ್ಗೆ. ಆ ಈ ಜುಲೈ ಬಂದ್ರೆ ಮೂರು ವರ್ಷ ಈ ಚಾನಲ್ ಬಂದ್ರೆ, ಆ ಅಲ್ಲಿಗೆ ಇನ್ನೊಂದು ಆರು ಏಳು ತಿಂಗಳು ಹೋದ್ರೆ, ಒಂದು ಒಂಬತ್ತು ತಿಂಗಳು ಹೋದ್ರೆ ಆಲ್ಮೋಸ್ಟ್ ಎರಡೂವರೆ ವರ್ಷ ಆಯ್ತು. ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರನೇ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಬಟ್ ಈ ಹುಡುಗ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಕಂಪ್ಲೀಟ್ ಮಾಡಿದ್ದಾನೆ. ಈ ಹುಡುಗ ಇದೊಂದೇ ಅಲ್ಲ, ಈ ಹುಡುಗಂದು ಇನ್ನೊಂದು ಚಾನಲ್ ಇದೆ, ತೋರಿಸ್ತೀನಿ ಬನ್ನಿ. ಈಗ ಇನ್ನೊಂದು ಚಾನಲ್ ತೋರಿಸೋದು.
Fact boy one M.
ಇವರೆಲ್ಲ ಪಾರ್ಟ್ನರ್ಗಳು, ಓಕೆನಾ? ಇವ್ರದ್ದು ನೋಡಿ ಆರು ಲಕ್ಷದ ಹನ್ನೊಂದು ಸಾವಿರ ಕಾಣಿಸ್ತಿದ್ಯಾ? ಇವಂದು ಅಷ್ಟೇ, ಇದೆಲ್ಲ ಅವ್ರದ್ದು ಓನ್ videos ಅಲ್ಲ, ಓಕೆನಾ? ನೋಡಿ ಹೆಂಗ್ ಮಾಡ್ತಿದಾರೆ ಶಾರ್ಟ್ಸ್ ಅಲ್ಲಿ. ಶಾರ್ಟ್ಸ್ ಅಲ್ಲೇ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಬರೋದು ಅಂತ ನಿಮ್ಗೆ ಹೇಳಿದೀನಿ. ಇದೊಂದು ಎರಡನೇ ಚಾನಲ್ ಆಯ್ತಾ, ಮೂರನೇ ಚಾನಲ್ ಬನ್ನಿ.
ಮೂರನೇ ಚಾನಲ್ ಬಂದ್ಬಿಟ್ಟು challenger boy four.
Challenger by four ಅಂದ್ಬಿಟ್ಟು ನಾ ಐದು ಲಕ್ಷದ ನಲವತ್ತೆಂಟು ಸಾವಿರ. ಇದು ಅಷ್ಟೇ ಕಾಪಿ ಪೇಸ್ಟ್ ಚಾನಲ್. ಈ ಮೂರು ಕೂಡ ನಿಮ್ಗೆ ಅಷ್ಟೇ ಕಾಪಿ ಪೇಸ್ಟ್ ಚಾನಲ್ಸ್. ನೀವು ಹೇಳ್ಬೋದು ಫಸ್ಟ್ ಚಾನಲ್ಗೆ ಆಲ್ರೆಡಿ ಜಾಯಿನ್ ಬಟನ್ ಇತ್ತಲ್ಲ ಸರ್ ಅಂತ. ಕೆಲವು kannada ಯೂಟ್ಯೂಬರ್ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದಾರೆ. ಇವನ್ಗೆ ಇವ್ನು ಬೇಜಾನ್ ದುಡಿತಿದ್ದಾನೆ ಇವನು, ಇವು ಲಕ್ಷ ಲಕ್ಷ ದುಡಿಬೋದು ನೀವು, ಬೇರೆ ವಾಯ್ಸು ಬೇಡ ಪೇಸು ಬೇಡ, ಈ ರೀತಿ ಮಾಡ್ಬಿಡಿ ಸಾಕು, ಕಂಡವ್ರ ವಿಡಿಯೋ ಯೂಟ್ಯೂಬರ್ ಮಾನಿಟೈಸೇಷನ್ ಮಾಡ್ಕೊಟ್ಬಿಡ್ತಾರೆ, ಅಲ್ಲಿಂದ ಸೂಟ್ ಕೇಸಿಂದ ದುಡ್ಡು ಕಳಿಸ್ಬಿಡ್ತಾರೆ ಅಂತ. ಈ ವಿಡಿಯೋಗಳೆಲ್ಲ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಚಾನಲ್ ಮಾನಿಟೈಸೇಷನ್ ಆಗಲ್ಲ. ಜಾಯಿನ್ ಬಟನ್ ಎಲ್ಲಿ ಬಂದಿದೆ ಅಂದ್ರೆ ಆಫ್ ಮಾನಿಟೈಸೇಷನ್ ಬಂದಿದೆ. ಆಫ್ ಮಾನಿಟೈಸೇಷನ್ ಅಂದ್ರೆ ಗೊತ್ತಾ ನಿಮ್ಗೆ? ಎರಡೇ ಆಪ್ಷನ್ ನಿಮ್ಗೆ ಜಾಸ್ತಿ ಸಿಗೋದು, ಸೂಪರ್ thanks, ಮೆಂಬರ್ಶಿಪ್ ಅಲ್ವಾ?
ಮತ್ತೆ ಹೌದು
ಇವೆರಡನ್ನ ನೀವೇ ತಗೊಬೇಕು. ಅದ್ರಲ್ಲಿ ಮೂವತ್ತು ಪರ್ಸೆಂಟ್ ಯೂಟ್ಯೂಬ್ ಅನ್ನ ಎತ್ಕೊಂತಾನೆ, ಮಿಕ್ಕಿದ ಎಪ್ಪತ್ತು ಪರ್ಸೆಂಟ್ ನಿಮ್ಗೆ ಕೊಡ್ತಾನೆ. ಅದಕ್ಕೋಸ್ಕರ ಅದು ಬೇಗ ಆಗ್ಬಿಡುತ್ತೆ. ಅದಕ್ಕೆ ಹೇಳೋದು ಆಫ್ ಮಾನಿಟೈಸೇಷನ್ ಕೆಲ್ಸಕ್ಕೆ ಬರಲ್ಲ, ಯಾಕಂದ್ರೆ ನಿಮ್ಗೆ ಆಡ್ಸ್ ಬರಲ್ಲ, ಅರ್ನಿಂಗ್ ಇಲ್ಲ, ಓಕೆನಾ? ನೀವೇ ದುಡ್ಡು ಹಾಕು, ಅದೇನಂತಾರ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ, ಮೆಂಬರ್ಶಿಪ್ ಟು ಮೆಂಬರ್ಶಿಪ್ ಅಂತ ವಿಡಿಯೋ ಮಾಡ್ತಾರಲ್ಲ ನಾವು, ಅದೇನೇ ಮಾಡ್ಬೇಕು ನೀವು ಇಲ್ಲಿ, ಓಕೆನಾ? ದುಡ್ಡು ಬರಲ್ಲ ನೋಡಿ, ಲೆಕ್ಕ ಹಾಕೊಳ್ಳಿ. ಫಸ್ಟ್ ಚಾನಲ್ ತೋರಿಸೋ ಬರೋದು ಆ ಚಾನಲ್ ತುಂಬಾ ಜನ ಹಿಂದಿ ಯೂಟ್ಯೂಬರ್ಸ್ಗಳು ವಿಡಿಯೋ ಮಾಡಿದ್ರೆ. ಈಗ ಅದು kannada ಕನ್ನಡದಲ್ಲಿ ಒಬ್ರು ರೀಸೆಂಟ್ ಆಗಿ ವಿಡಿಯೋ ಮಾಡಿದ್ರು, ಮಾನಿಟೈಸೇಷನ್ ಆಗೋದು ಈ ಚಾನಲ್ ಅಂತ. ಬರೋದು ತೋರಿಸಿ ಬರೋದು ಸ್ಕ್ರೀನ್ ಅಲ್ಲಿ, ಸ್ಕ್ರೀನ್ ಅಲ್ಲಿ ನೋಡ್ಕೊಳ್ಳಿ, ಈ ಚಾನಲ್ ಮಾನಿಟೈಸೇಷನ್ ಆಗಿಲ್ಲ.
ಹೌದು, this channel is not monetize ಅಂತ ಬರ್ತಿದೆ.
ಕಾಣಿಸ್ತಿದ್ಯಾ ಅಲ್ಲಿ? Not monetization ಅಂದ್ರೆ ಫುಲ್ ಮಾನಿಟೈಸೇಷನ್ ಆಗಿಲ್ಲ. ಫುಲ್ ಮಾನಿಟೈಸೇಷನ್ ಆದ್ರೆ ನಮ್ಗೆ ದುಡ್ಡು ಬರೋದು, ಆವಾಗ್ಲೇ ಅರ್ನಿಂಗ್ ಆಗುತ್ತೆ ನಮ್ಗೆ. ಅರ್ಥ ಆಯ್ತಾ? ಮೆಂಬರ್ಶಿಪ್ ತಗೊಂಡು ನಾವೇನ್ ಮಾಡೋಣ? ಆ ಅದ್ ಬರ್ತದ ತಿಂಗಳಿಗೆ ಒಂದ್ಸತಿ ಎಲ್ಲ ಡಿಲೀಟ್ ಆಗಿ ಮೂವತ್ ಪರ್ಸೆಂಟ್ ಎತ್ಕೊಂಡು ಅಲ್ವಾ? ನಮ್ಗೆ ಏನ್ ಬೇಕಾಗಿರೋದು ಡೈಲಿ ವಿಡಿಯೋ ಹಾಕ್ತಿದ್ ಬರಬೇಕು ದುಡ್ಡು, ಆವಾಗ್ಲೇ ನಾವು ಯೂಟ್ಯೂಬರು.
ಹೌದು.
ಅರ್ಥ ಆಯ್ತಾ? ಇಲ್ಲಿ ಏನ್ Scam ಅಂದ್ರೆ, ಫಸ್ಟ್ ಹಿಂದಿ ಯೂಟ್ಯೂಬರ್ಸ್ಗಳು ಇಂಥ ಹುಡುಗರುಗಳಿಗೆ ವಿಡಿಯೋ ಮಾಡಕ್ಕೆ ಕೊಡ್ತಾರೆ ಕ್ರಿಯೇಟರ್ಸ್ಗಳು. ಈಗ ನಾನು ಬರುತ್ತೆ ಅನ್ಕೊಳ್ಳಿ, ಈಗ ನಮ್ಮ ಮನೆ ಪಕ್ಕ ಒಬ್ಬ ಸುಬ್ಬಯ್ಯ ಅಂತ ಇದ್ದ, ಇಲ್ಲ ಬಸವಯ್ಯ ಅಂತ ಇದ್ದ, ಈಗ ಕುತ್ಕೊಂಡು ಸುಮ್ನೆ ರೀಲ್ಸ್ ನೋಡೋದು. ಈ ರೀಲ್ಸ್ ನೋಡಿ ಏನ್ ಮಾಡ್ತೀಯಾ, ಈ ತರ ಶಾರ್ಟ್ಸ್ ಮಾಡು ಬಾ ತೋರಿಸ್ಕೊಡ್ತೀನಿ, ನಿಂಗೆ ದುಡ್ಡು ಮಾಡೋದು ಹೇಳ್ಕೊಡ್ತೀನಿ ಅಂತ ಹೇಳ್ತಾರೆ. ಆಯ್ತು ಅಂದ್ಬಿಟ್ಟು ಈ ತರ ಶಾರ್ಟ್ಸ್ ನ ಮಾಡ್ತಾರೆ. ಬೇರೆ ಈ ಚಾನಲ್ ಮೂರ್ ಚಾನಲ್ ಬರ್ದಿಟ್ಕೊಳ್ಳಿ, ಇನ್ನು ಕೆಲವೇ ದಿನದಲ್ಲಿ ಈ ಚಾನಲ್ಗಳು ನಿಮ್ಗೆ ಹುಡುಕು ಸಿಗಲ್ಲ. ಕಾರಣ ಈ ಚಾನಲ್ ಸೇಲ್ ಆಗೋಗುತ್ತೆ. ಎಸ್, ಬರೋದು ನಾನು ಸೇರ್ಕೊಂಡು ಸುಮ್ಮನೆ ನಾನು ಹೇಳ್ತೀನಿ, ನಮ್ಮ ಮೇಲೆ ಹಾಕೊಂತ ಇದೀವಿ, ಅದು ಬೇರೆ ಇದೆ. ಓಕೆ, ಏನ್ ಮಾಡ್ತೀವಿ, ಇನ್ಸ್ಟಾಗ್ರಾಮ್ ಅಲ್ಲಿ ಈ ಒಂದು ಚಾನಲ್ಗಳನ್ನ ಸೇಲ್ ಮಾಡ್ತೀವಿ. ಯಾರೆಲ್ಲ ಸಿಲ್ವರ್ ಬಟನ್ ತಗೋಬೇಕು, ಯಾರೆಲ್ಲ ಗೋಲ್ಡನ್ ಬಟನ್ ತಗೋಬೇಕು, ಯೂಟ್ಯೂಬ್ ಚಾನಲ್ ಮಾಡ್ಬೇಕು ಅಂತ ಇರ್ತಾರಲ್ಲ ಅಂಥವ್ರಿಗೆ ನಾವು ಐನೂರು ಡಾಲರ್ ಸಾವಿರ ಡಾಲರ್ನ ಮಾಡ್ತೀವಿ. ಬ ಉದಾಹರಣೆಗೆ ನಾವು ಸ್ಕ್ರೀನ್ ಶಾಟ್ ಹಾಕ್ತಾ ಇದೀವಿ ನೋಡೋದು. ಭರತ್ ಒಂದು ಚಾನಲ್ನ ಪರ್ಚೇಸ್ ಮಾಡಕ್ ಸುಮ್ಮನೆ ಹೋಗಿ ಕೇಳ್ದ, ಫೈವ್ ಹಂಡ್ರೆಡ್ ಡಾಲರ್ ಎಷ್ಟು ಡಾಲರ್ ಕೇಳಿದ್ರು ಭರತ್?
ಹೌದು, ಫೈವ್ ಹಂಡ್ರೆಡ್ ಡಾಲರ್ ಕೇಳಿದ್ರು.
ಹಾ
ಆಮೇಲೆ ಫೋರ್ ಫಿಫ್ಟಿ ಮಾಡ್ಕೊಳ್ಳಿ ಅಂತಂದೆ, ಫೋರ್ ಫಿಫ್ಟಿ ಅಂದ್ರು.
ಹಾ
ಅದು ಯಾವ್ದು ಟೆನ್ ಮಿಲಿಯನ್ ಪ್ಲಸ್ ಇರುವಂತ ಚಾನಲ್.
ಸಬ್ಸ್ಕ್ರೈಬರ್ಸ್ ಇರೋ ಚಾನಲ್. ಅಲ್ಲಿಗೆ ನಾವು ಸಿಲ್ವರ್ ಬಟನ್ ತಗೊಬೋದಾಗಿತ್ತಂತೆ, ಗೋಲ್ಡನ್ ಬಟನ್ ತಗೊಬೋದು, ಒಂದೇ ಸತಿ ಅಪ್ಲೈ ಮಾಡಿದ್ರೆ ಬರುತ್ತೆ ಅಂತ ಹೇಳ್ತಾ ಇದ್ರು ಅವ್ರು.
ಹೌದು ಹೌದು,
ಯಾಕಂದ್ರೆ ನಾವು ಬಂದಿಲ್ಲ, ಬರೀ ಟಿಕ್ ಮಾರ್ಕ್ ಮಾತ್ರ ತಗೊಂಡಿದೀವಿ. ಬರೀ ಟಿಕ್ ಮಾರ್ಕ್ ಇಲ್ದಿರೋದು ಬೇರೆ ಚಾನಲ್ ಕೊಡ್ತೀವಿ, ನೀವು ನೀವೇ ನೇಮ್ ಚೇಂಜ್ ಮಾಡ್ಕೊಂಡು ನಿಮ್ ಚಾನಲ್ ಎಲ್ಲ ಚೇಂಜ್ ಮಾಡ್ಕೊಂಡು ನೀವು ಮಾಡ್ಬೋದು. ಲೆಕ್ಕಾಕೊಳ್ಳಿ, ಐವತ್ತಿಂದ ಅರವತ್ತು ಸಾವಿರ ಲಕ್ಷ ರೂಪಾಯಿ ಗಂಟ ಸೇಲ್ ಮಾಡಿದಾರೆ. ಮೊನ್ನೆ ಅವರು ನಮ್ kannada ಯೂಟ್ಯೂಬರ್ ಕೂಡ ಈ ತರ ಸೇಲ್ ಮಾಡೋರು. ಆ ಚಾನಲ್ ಹೆಸರೇನಕ್ಕೆ ಇರುತ್ತೆ ಅವರು ಏನ್ ಜಂಗಲ್ ಮೇ ಮಂಗಲ್ ಅಂತ ಹದಿಮೂರು ಲಕ್ಷ ಸಬ್ಸ್ಕ್ರೈಬರ್ಸ್ ಆಗಿ ನಾವು ಕೇಳ್ದೋ ಕೊಡ್ತೀರಾ ಚಾನಲ್ನ ಅಂತ ಸುಮ್ನೆ.
ಜಂಗಲ್ ಮೇ ಮಂಗಲ್.
ಅವ್ರು ಈಗ ಐವತ್ ಸಾವಿರ ರೂಪಾಯಿಗೆ ಮಾರ್ಕೊಂಡ್ಬಿಟ್ರಂತೆ ಚಾನಲ್ನ. ಓಕೆ ನೋಡಿ, ಅಲ್ಲಿ ಚಾನಲ್ ತೋರಿಸ್ತಾ ಇದೇ ಚಾನಲ್ ಅವರ ತಗೊಂಡ್ರಂತೆ ಐವತ್ ಸಾವಿರ ರೂಪಾಯಿಗೆ. ಬಟ್ ವಿಡಿಯೋ ಆಗ್ತಿಲ್ಲ ಯಾಕೆ ಅಂತ ಕೇಳಿದೆ. ಅವ್ರು ಇದೇ ಚಾನಲ್ ಸರ್ ನಾ ಮಾಡಿದ್ದು, ದಯವಿಟ್ಟು ನಂಬಿ ಅಂತ ಹೇಳಿದ್ರು. ಅವರು ಈ ಚಾನಲ್ನ ಮಾರಿದ್ರು ಐವತ್ ಸಾವಿರ ರೂಪಾಯಿಗೆ. ಯಾಕಂದ್ರೆ ಚಾನಲ್ ಮಾಡಿ ಚೆನ್ನಾಗಲ್ಲ ಅಂತ ಹೇಳ್ದ ಭರತ್ತು, ನಂಬರೇ ಬ್ಲಾಕ್ ಮಾಡ್ಬಿಟ್ರು ಅವರು. ಏನೋ ಡಿಮೋಟಿವೇಟ್ ಮಾಡ್ತಿದ್ರಾ ನೀವು, ಯಾವ ಸೀಮೆ ಯೂಟ್ಯೂಬರ್ ಅಂದ್ಬಿಟ್ಟು ಬ್ಲಾಕ್ ಮಾಡ್ಬಿಟ್ರು. ನಾನು ಆಮೇಲೆ ಒಂದು ತಿಂಗಳು ಎರಡು ತಿಂಗಳು ಬಿಟ್ಕೊಂಡು ಈಗ ಕಾಲ್ ಮಾಡಿದ್ಕೆ, ಏನ್ ಸರ್ ಏನಾಯ್ತು ನಿಮ್ ಚಾನಲ್ ಅಂದಿದ್ಕೆ, ಇಲ್ಲ ಸರ್ ಚಾನಲ್ ಮಾಡಿ ಚೆನ್ನಾಗಿಲ್ಲ, ತುಂಬಾ ಪ್ರಾಬ್ಲಮ್ ಆಗ್ಬಿಡ್ತು, ಆ ಅದಕ್ಕೆ ಮಾರ್ಬಿಟ್ಟೆ. ಯಾಕೆ ಸರ್ ಮತ್ತೆ ನಾವು ನಾವು ಮಗ ಅಷ್ಟು ಚೆನ್ನಾಗಿ ಹೇಳಿದ್ಕೆ ಬ್ಲಾಕ್ ಮಾಡ್ಬಿಟ್ರಲ್ಲ ಅಂದೆ. ಇನ್ನೇನ್ ಸರ್ ಡಿವೇಟ್ ಡಿಮೋಟಿವೇಟ್ ಮಾಡ್ಬಿಟ್ಟ ಭರತ್ತು, ಮಾನಿಟೈಸೇಷನ್ ಆಗಲ್ಲ ಅಂತ. ಮೋಟಿವೇಟ್ ಕೊಡ್ಬೇಕಲ್ವಾ ನನ್ಗೆ? ಅಲ್ಲ, ಸರಿಯಾಗಿ ಕೆಲಸ ಮಾಡಿದ್ರೆ ನಾವು ಮೋಟಿವೇಟ್ ಕೊಡ್ಬೋದು, ಮಾಡ್ತಿರೋದೇ ಅಲ್ಲಿ ಸರಿಯಾಗಿರೋ ಕೆಲಸ ಇರೋದು ತಾನೇ ಹೇಳಿದಾನೆ ಭರತ್ತು. ನೋಡಿ ಹಿಂಗೆ ಇರೋದು ಹೇಳಿದ್ರು ಭರತನ ಮೇಲೆ ಕೋಪ ಮಾಡ್ಕೊಂಡು ನಂಬರ್ನೇ ಬ್ಲಾಕ್ ಮಾಡ್ತಾರೆ. ಫಸ್ಟ್ ಅವರೇ ಬಂದಿದ್ದು ಆಗುತ್ತಾ ಇಲ್ವಾ ಮಾಡಿಷನ್ ಅಂತ, ಆಗುತ್ತೆ, ಆಮೇಲೆ ಯೂಟ್ಯೂಬರೇ ಬಚ್ ಬಾಚ್ಕೊಂಡಾರ ದುಡ್ಡು ಅಂತ ಹೇಳ್ದಲ್ವಾ ಭರತ್.
ಹೌದು
ಮಾಡಿಷನ್ ಆಯ್ತು, ಆಮೇಲೆ ದುಡ್ಡು ಎತ್ಕೊಂಡ್ರು ಯೂಟ್ಯೂಬರೇ, ಮಾಡಿಷನ್ ಆಗ್ಲಿಲ್ಲ. ಆಮೇಲೆ ಅದು ಆ ಚಾನೆಲ್ನ ಏನ್ ಮಾಡ್ತಾರೆ, ಡಿ ಮಾರ್ತಾರೆ ಈ ತರ ಹದಿಮೂರು ಲಕ್ಷ ಹತ್ತು ಲಕ್ಷ ಆದ್ಮೇಲೆ ಅಲ್ಲಿರೋ ಶಾರ್ಟ್ಸ್ ಎಲ್ಲ ಡಿಲೀಟ್ ಮಾಡ್ತಾರೆ. ಹಾ ಅವಾಗ ಆ ಚಾನೆಲ್ ಒಬ್ಬ ಯಾರೋ ದುಡ್ಡಿರೋನು ಶೋಕಿ ಮಾಡ್ತಾರಲ್ಲ, ಈ ಯೂಟ್ಯೂಬ್ ಅನ್ನೋದೇ ಒಂದು ಶೋಕಿ ಆಗ್ಬಿಟ್ಟಿದೆ. ತಗೊಂತಾರೆ, ಸಿಲ್ವರ್ ಗೋಲ್ಡನ್ ಬಟನ್ ತಗೊಂಡ್ಬಿಡ್ತಾರೆ, ಅಪ್ಲೈ ಮಾಡ್ಬಿಟ್ಟು ಬಂದ್ಬಿಡುತ್ತೆ. ಅಪ್ಲೈ ಮಾಡಿದಾಗ ಮಾನಿಟೈಸೇಷನ್ ಮಾಡ್ಕೊಂತಾರೆ. ಅವ್ರು ವಿಡಿಯೋ ಹಾಕ್ಬಿಟ್ರೆ ಇಲ್ಲ ಲೈವ್ ಮಾಡ್ಬಿಟ್ರೆ ಅವ್ರ ಫ್ರೆಂಡ್ಸ್ ಅವರು ಗೊತ್ತಲ್ಲ, ನಾವೇ ಮಾಡ್ಕೊಡ್ತೀವಿ, ಹಾ ಹಾಕ್ಬಿಟ್ಟು ಮಾನಿಟೈಸೇಷನ್ ಮಾಡಿಸ್ಕೊಂಡ್ಬಿಡ್ತಾರೆ ಆರಾಮಾಗಿ. ಮಾನಿಟೈಸೇಷನ್ ಆಗುತ್ತೆ. ಅವ್ರದ್ದೇ ಒಂದು ವಿಡಿಯೋಗಳು ಒಂದು ಐದಾರು ವಿಡಿಯೋ ಹಾಕ್ಬಿಟ್ಟು ಒಂದು ಐದಾರು ಲೈವ್ ಒಂದು ಐದಾರು ಶಾರ್ಟ್ಸ್ ಅವ್ರದ್ದೇ ಓನ್ ಆಗಿ ಹಾಕ್ಬಿಟ್ರೆ ಸಾಕು, ಮಾನಿಟೈಸೇಷನ್ ಆಗುತ್ತೆ. ಇದು ನಮ್ಗೆ ವರ್ತಿದ್ಯಾ ಚಾನಲ್ ಐವತ್ತು ಸಾವಿರ ಒಂದು ಲಕ್ಷ ಕೊಟ್ಟು ತಗೊಂಡ್ರೆ ಅಂತ ನಾನು ಇವಾಗ ಕೇಳಕ್ ಇಷ್ಟಪಡ್ತೀನಿ. ವರ್ತೇ ಇಲ್ಲ ಅಲ್ವಾ ಭರತ್?
ಹೌದು, ವರ್ತಿಲ್ಲ. Because ಏನಕ್ಕಂತ ಅಂದ್ರೆ ಅಕಸ್ಮಾತ್ ಆದ್ರು ಈಗ ನೋಡಿ ಇವರೆಲ್ಲ ಏನ್ ಮಾಡಿದ್ರು, ಶಾರ್ಟ್ಸ್ ಅನ್ನ ಗ್ರೋ ಮಾಡ್ಕೊಂಡಿದ್ದಾರೆ. ಈಗ ಲಾಂಗ್ ವಿಡಿಯೋ ಹಾಕ್ತಾರೆ ಝೀರೋ ವ್ಯೂಸ್ ಬರುತ್ತೆ. Because audience ಅಲ್ಲಿ ಬಂದಿರೋದು ಶಾರ್ಟ್ಸ್ ಇಂದ. ಶಾರ್ಟ್ಸ್ ಹಾಕ್ತ್ರುನು ಇಂಥ ಶಾರ್ಟ್ಸ್ ಹಾಕ್ಬೇಕು, ನಮ್ಮ ಓನ್ ಶಾರ್ಟ್ಸ್ ಹಾಕ್ಬಾರ್ದು.
ಹೌದು,
ಓನ್ ಶಾರ್ಟ್ಸ್ ಹಾಕ್ತ್ರುನು ಅದಕ್ಕೂ ವ್ಯೂಸ್ ಬರೋದಿಲ್ಲ. ಇಂಥ ಕಾಪಿ ಪೇಸ್ಟ್ ಶಾರ್ಟ್ಸ್ಗೆನೆ ನಮ್ಮ ನಮ್ಮ ಕಡೆಯಿಂದ ಸಬ್ಸ್ಕ್ರೈಬರ್ಸ್ ಬಂದಿರೋದು. ಸೊ ಅದ್ರಗೋಸ್ಕರ ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ಅಕಸ್ಮಾತ್ ಏನಾದ್ರು ನೀವು ಒಂದು ಚಾನಲ್ ಪರ್ಚೇಸ್ ಮಾಡ್ಬೇಕಂತ ಅಂದ್ರೆ ಇದೊಂದು ಪಾಯಿಂಟ್ ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ನಿಮ್ಗೆ ವ್ಯೂಸ್ ಬರೋದಿಲ್ಲ, ಲಾಂಗ್ ವಿಡಿಯೋ ವ್ಯೂಸ್ ಬರೋಲ್ಲ, ಶಾರ್ಟ್ ವಿಡಿಯೋಗೂ ಬರೋದಿಲ್ಲ. ಶಾರ್ಟ್ ವಿಡಿಯೋದಲ್ಲಿ ಬರುತ್ತೆ ಯಾವ್ದ್ರಿಗೆ, ಈ ತರ ಕಾಪಿ ಪೇಸ್ಟ್ಗೆ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. Because ಅದರಿಂದಾನೇ ಆಡಿಯನ್ಸ್ ಬಂದಿರೋದು.
ಇದನ್ನೇ ನೋಡೋದು ಕೆಲವು ಆಡಿಯನ್ಸ್ಗಳು ಇರ್ತಾರಲ್ಲ, ಸ್ವಲ್ಪ ಹಳ್ಳಿ ಕಡೆ ಕಾಮಿಡಿಗಳು ಗದೆ ಕೆಲಸ ಮಾಡ್ಕೊಂಡು ಸುಮ್ಮನೆ ಸ್ಕ್ರೋಲ್ ಮಾಡ್ಕೊಂಡು ಇಂಥವೇ ನೋಡ್ಕೊಂಡು ಸಬ್ಸ್ಕ್ರೈಬ್ ಆಗಿರ್ತಾರೆ. ಓಕೆ, ಅವ್ರಿಗೆ ಅದೇ ಕೆಲಸ. ಆ ಇಂಥ ಶಾರ್ಟ್ಸ್ಗಳು ನೋಡೋದು, ಟೈಮ್ ಪಾಸ್ ಆಗ್ಬೇಕಲ್ಲ ಅವ್ರಿಗೆ, ಆ ಥರ ಮಾಡಿರ್ತಾರೆ. ಇದನ್ನ ನಾವು ಇದೇ ರೀತಿ ಹಾಕಿದ್ರೆ ಇವ್ರಿಗೆ ವ್ಯೂಸ್ ಬರೋದು ನಮಗೆ. ಇಲ್ಲ ಅಂದ್ರೆ ವ್ಯೂಸೇ ಬರಲ್ಲ ನಿಮ್ಮ ಓನ್ ಕಂಟೆಂಟ್ ಹಾಕಿದ್ರೆ. ಅರ್ಥ ಮಾಡ್ಕೊಳ್ಳಿ. ನೀವು ಇಲ್ಲಿ ತಗೊಬೋದು, ಇಲ್ಲಿ ಸಿಲ್ವರ್ ಬಟನ್ ಇಸ್ಕೊಬೋದು, ಮಾನಿಟೈಸೇಷನ್ ಮಾಡ್ಕೊಬೋದು ಈ ಚಾನಲ್ನ. ಬಟ್ ವ್ಯೂಸ್ ಮಾಡಿ ಅದ್ರಲ್ಲಿ ಒಂದ್ ಲಕ್ಷ ರೂಪಾಯಿ ನಿಮ್ಮ ಕೈಲಿ ದುಡಿಯೋಕ್ಕಾಗುತ್ತಾ? ಇಲ್ಲ ಅರವತ್ತು ಸಾವಿರ ರೂಪಾಯಿ ತೊಗೊಂಡ್ರಿ ಒಂದು ಚಾನಲ್ ಕೂಡ ಅರವತ್ತು ಸಾವಿರ ರೂಪಾಯಿ ದುಡಿಯೋಕ್ಕಾಗುತ್ತಾ? ನಾನು ಬರುತ್ತೆ ಅದೇ ಕುತ್ಕೊಂಡು ಯೋಚನೆ ಮಾಡ್ದೆ, ಅರವತ್ತು ಸಾವಿರ ರೂಪಾಯಿ ಇದ್ರಲ್ಲಿ ದುಡಿಯೋಕ್ಕಾಗುತ್ತೆ, ಇದೊಂದು ದೊಡ್ಡ ಸ್ಕ್ಯಾಮು, ಭರತ್ ಹುಷಾರಾಗಿರೋಣ ಅಂತ. ಅಕಸ್ಮಾತ್ ಅವ್ರು ಸೇಲ್ ಮಾಡ್ರು ಅನ್ಕೊಳ್ಳಿ, ಅವ್ರ ಹತ್ರ ಅಥಾರಿಟಿ ಇರುತ್ತೆ, ನನ್ನ ಚಾನಲ್ ಹ್ಯಾಕ್ ಮಾಡ್ಬಿಟ್ರು ಅಂದ್ಬಿಟ್ಟು ಯೂಟ್ಯೂಬ್ ಟೀಮ್ ಹತ್ರ ಹೇಳ್ಬಿಟ್ಟು ಅವ್ರ ಹತ್ರ ಆ್ಯಡ್ಸೆನ್ಸ್ದು ಹಲವರ ಎಲ್ಲ ರೀತಿ ಇರುತ್ತೆ. ಅದೊಂದು ವಿಡಿಯೋ ಮಾಡ್ತೀನಿ, ಹ್ಯಾಕ್ ಹೆಂಗ್ ಮಾರ್ ಮಾರ್ಬಿಟ್ಟು ಹ್ಯಾಕ್ ಆಗೋಯ್ತು ಅಂದ್ಬಿಟ್ಟು ಮತ್ತೆ ಅವರೇ ವಾಪಸ್ ಇಸ್ಕೊಂಬ ಚಾನಲ್ನ ಅಂತ ಅಲ್ವಾ ಭರತ್?
ಹೌದು.
ಅದ್ರ ಬಗ್ಗೆನೇ ಹೇಳ್ತೀನಿ ಹೆಂಗೆ ಅಂತ. ಯಾಕಂದ್ರೆ ಈ ವಿಡಿಯೋ ಮಾಡ್ರೆ ನೀವು ಎರಡು ದಿವಸ ಆಗುತ್ತೆ, ವಿಡಿಯೋ ನೋಡಲ್ಲ ನೀವು. ಈ ರೀತಿ ಆಗುತ್ತೆ ಸ್ಕ್ಯಾಮ್ಗಳು, ಅರ್ಥ ಆಯ್ತಾ? ಇವರೆಲ್ಲ ಹುಡುಗರು ಅದೇ ಹುಡುಗರೇ. ಈ ಹುಡುಗ ನನ್ನ ಮನೇಲಿ ನಾನು ಒಂದು ಹತ್ತು ಹಿಂದಿ ಯೂಟ್ಯೂಬ್ ಚಾನಲ್ ನೋಡಿದೀನಿ. ಇವ್ನು ಫಸ್ಟಿಂದ ಅವನ್ನ ಇವ್ನು ಫಸ್ಟ್ ಪಿಕ್ಚರ್ ಬಗ್ಗೆ ಮಾಡ್ತಾ ಇದ್ದ. ಪಿಕ್ಚರ್ದು ಮೇನ್ ಮೇನು ಈ ಯಾವ್ದು ಇರ್ತಾರೆ ಡಬ್ಬಿಂಗ್ ಮಾಡಿರ್ತಾರಲ್ಲ ಪಿಕ್ಚರ್ಗಳು, ಅದ್ರದ್ದು ಶಾರ್ಟ್ನ ಎತ್ಕೊಂಡು ಕಟ್ ಮಾಡ್ಬಿಟ್ಟು ಅದನ್ನ ಅದರಲ್ಲಿ ಫೈಟ್ ಸೀನ್ಗಳು ಇರುತ್ತೆ. ಈಗ ಉದಾಹರಣೆಗೆ ಪುಷ್ಪ ಟು ಹಿಂದಿಲಿದೆ, ಅದನ್ನ ಕಟ್ ಮಾಡೋದು, ಆ ಸೀನ್ನ ಮೇನ್ ಸೀನ್ನ ಕಟ್ ಮಾಡ್ಬಿಟ್ಟು ಎತ್ಬಿಟ್ಟು ಶಾರ್ಟ್ ಮಾಡ್ಬಿಟ್ಟು ಹಾಕೋದು, ಓಕೆನಾ? ಅದ್ರಲ್ಲಿ ಇವನು ಹತ್ತು ಲಕ್ಷ ಹನ್ನೆರಡು ಲಕ್ಷ ಮಾಡಿದ್ದೆ ಸಬ್ಸ್ಕ್ರೈಬರ್ಸು. ಆ ಚಾನಲ್ ಹುಡುಗರು ಸಿಗ್ತಾನೆ ಇಲ್ಲ, ಸೇಲ್ ಮಾಡ್ಬಿಟ್ಟಿದ್ದಾನೆ, ಓಕೆನಾ? ಈ ಹುಡುಗನ ಕೆಲಸ ಇದೇನೆ ಸಾಕು, ತಿಂಗಳಿಗೆ ಒಂದು ಎರಡು ಚಾನಲ್ ಸೇಲ್ ಮಾಡ್ರೆ ಈ ತರ ಚಾನಲ್. ಇದೆಲ್ಲ ಮೂರು ಚಾನಲ್ ಅಷ್ಟೇ, ಇವ್ರುಗಳು ಪಾರ್ಟ್ನರ್ಗಳು ಎಲ್ಲ ಇದೇ ರೀತಿ ಶಾರ್ಟ್ಸ್ ಮಾಡ್ತಾರೆ, ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡ್ಕೊಂತಾರೆ, ಚಾನಲ್ನ ಸೇಲ್ ಮಾಡ್ತಾರೆ. ಓಕೆ, ಈ ಚಾನಲ್ ಇಂದ ನೀವೇನೋ ತಗೊಂಡು ಅಕಸ್ಮಾತ್ ಮಾಡ್ಕೊಂತೀನಿ ಅಂದ್ರೆ, ಯಾರು ದುಡ್ಡಿದ್ದು ತಗೊಂತೀನಿ ಅಂದ್ರೆ ವೇಸ್ಟು. ಸುಮ್ಮನೆ ಅದೇ ಹೇಳ್ದಲ್ಲ, ನೀವು ಸಿಲ್ವರ್ ಬಟನ್, ಹಾ ನಮ್ದು ಬಂದ್ರೆ ಸಿಲ್ವರ್ ಬಟನ್, ಹಾ ನಮ್ದು ಗೋಲ್ಡ್ ಬಟನ್ ಇಲ್ಲಿ ಅಂತ ತೋರಿಸ್ಕೊಬೇಕಷ್ಟೇ, ಅರ್ಥ ಆಯ್ತಾ? ಆಮೇಲೆ ಅದೇನು ಸುಖ ಇಲ್ಲ, ಓಕೆನಾ? ಏನು ಸುಖ ಇಲ್ಲ ನಿಮ್ಗೆ ಅದರಲ್ಲಿ. ನಾವು ಊಟ ಕೊಡಲ್ಲ, ಬಟ್ಟೆ ಕೊಡಲ್ಲ. ಆ ಸಿಲ್ವರ್ ಬಟನ್ ಎತ್ಕೊಂಡೋಗಿ ಮಾರ್ಬಟನ್ ಇಡ್ತೀನಿ ಅಂದ್ರೆ ಅವ್ನು ಹೊಡೆದು ಓಡಿಸ್ತಾನೆ. ಅದು ಸಿಲ್ವರ್ ರೇಕ್ ಅಷ್ಟೇ ಅದು, ಅರ್ಥ ಆಯ್ತಾ? ಅದು ನೀವು ತೂಕ ಹಾಕ್ತೀನಿ ಅಂದ್ರೂ ಅಮ್ಮ ಅಮ್ಮಾರ ಒಂದು ನೂರು ರೂಪಾಯಿಗೂ ಕೊಡಲ್ಲ ಅದು, ಅರ್ಥ ಆಯ್ತಾ? ನೀವು ಅರವತ್ತು ಎಪ್ಪತ್ತು ಸಾವಿರ ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ತರ ಚಾನಲ್ ಬೈ ಮಾಡಬೇಡಿ. ಇನ್ನೊಂದೇನು ಸ್ಕ್ಯಾಮ್ ಅಪ್ಪ ಅಂದ್ರೆ, ಈ ತರ ಈ ಯೂಟ್ಯೂಬರ್ನ ಇಟ್ಕೊಂಡು ವಿಡಿಯೋಗಳು ಮಾಡೋದು ನೋಡಿ. ಕಾಪಿ ಪೇಸ್ಟ್ ಚಾನಲ್ ನೋಡಿ, ಜಾಯಿನ್ ಬಟನ್ ಬಂದಿದೆ. ಫಸ್ಟ್ ಜಾಯಿನ್ ಬಟನ್ ಏನಕ್ಕೆ ಬಂದಿದೆ? ಅವ್ನು ಮಾಡಿದಾನೆ ಪೇಸ್ಟ್ ತೋರಿಸಿ. ಆಫ್ ಮಾಡಿದ್ರೆ ಈಸಿಯಾಗಿ ಆಗೋಗುತ್ತೆ ಫ್ರೆಂಡ್ಸ್. ನಿಮ್ಮ ಏನೇ ಒಂಚೂರು ತಪ್ಪು ಮಾಡಿದ್ರು ಕೂಡ ಅವ್ರು ಹೊಟ್ಟೆ ಹಾಕೊಂಡ್ಬಿಡ್ತಾರೆ. ಅವ್ರಿಗೆ ಯಾಕೆ ಮೂವತ್ತು ಪರ್ಸೆಂಟ್ ಕಮಿಷನ್ ಸಿಗುತ್ತೆ ಅನ್ನೋದು ಅವ್ರು ನೋಡ್ತಾರೆ ಯೂಟ್ಯೂಬರ್ ಅಲ್ವಾ?
ಹೌದು ಹೌದು.
ಆಫ್ ಮಾಡಿಷನ್ ಅಂತ ಫುಲ್ ಮಾಡಿಷನ್ ಹಂಗ್ ಮಾಡ್ಕೊಳ್ಳಲ್ಲ ಯೂಟ್ಯೂಬರ್. ಎಷ್ಟೊಂದು ಚಾನಲ್ ನಮ್ಮ ಹತ್ರ ಬಂದಿದೆ ಆಫ್ ಮಾಡಿಷನ್ ಏನ್ ನೂರು ಡಾಲರ್ ಗಂಟ ಹೋಗಿದೆ ಅಲ್ವಾ ಭರತ್?
ಹೌದು.
ಆ ಟೈಮಲ್ಲಿ ಕೂಡ ಇದು ಕೊಟ್ಟೆ ಏನದು ರಿಯೂಸ್ ಕಂಟೆಂಟ್, ರಿಪೀಟೆಡ್ ಅಂತ ಕಂಟೆಂಟ್ ಅಂತ ಕೊಟ್ಬಿಟ್ಟು ಆ ಡಾಲರ್ನ ಯೂಟ್ಯೂಬರೇ ಎತ್ಕೊಂಡಿರೋದು ನಮ್ಮ ಕಣ್ಮುಂದೆ ಎಷ್ಟೋ ಇದೆ. ಯಾಕಂದ್ರೆ ನಮ್ಮ ಹತ್ರ ತುಂಬಾ ಚಾನಲ್ ಬರ್ತಾ ಇರುತ್ತೆ, ದಿನಕ್ಕೆ ಐದರಿಂದ ಹತ್ತು ಚಾನಲ್ ಬರ್ತಾ ಇರುತ್ತೆ. ಸರ್ ನೋಡಿ ಮಾಡಿಷನ್ ಆಗುತ್ತಾ, ಸರ್ ಮಾಡಿಷನ್ ಮಾಡ್ಕೊಡಿ ಸರ್, ಈ ತರ ಆಗಿದೆ ಪ್ರಾಬ್ಲಮ್, ಆ ಥರ ಆಗಿದೆ ಅಂತ. ಅರ್ಥ ಆಯ್ತಾ? ನಾವು ನೋಡ್ತಾನೆ ಇದೀವಿ. ಈ ರೀತಿ ಎಲ್ಲ ಮಾಡಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ನೋಡಿ, ಸಬ್ಸ್ಕ್ರೈಬರ್ಸ್ ಏನಾದ್ರು ಗೇನ್ ಮಾಡ್ಕೊಂಡ್ರೆ ನೀವು ಈ ರೀತಿ ಮಾಡಿ ಡಿಲೀಟ್ ಮಾಡಿ ಮಾಡ್ಕೊಳ್ಳಿ, ಬಟ್ ವ್ಯೂಸ್ ಬರಲ್ಲ. ಯಾಕಂದ್ರೆ ಬಂದಿರೋದು ಹಿಂದಿ ಯೂಟ್ಯೂಬರ್ಸ್ಗಳೇ. ಅಲ್ಲಿ ಹಿಂದಿಗೆ ಈ ತರ ಸಖತ್ತಾಗಿ ಬರ್ತಾರೆ. ಮತ್ತೆ ಈ ಕ್ಯಾಟ್ಗಳು ಅದು ಇದು ಮಾಡ್ತಾರೆ ಅಲ್ವಾ ಭರತ್?
ಹೌದು.
ಅಂಥದ್ದು ಸಬ್ಸ್ಕ್ರೈಬರ್ಸ್ ಸಖತ್ತಾಗಿ ಬರ್ತಾರೆ, ಓಕೆನಾ? ಸಬ್ಸ್ಕ್ರೈಬರ್ಸ್ ಬರ್ತಾರೆ, ಅದು ಹೇಳ್ದಲ್ಲ ಅದೇ ರೀತಿ ಹಾಕ್ಬೇಕು ವಿಡಿಯೋ, ಅವಾಗಲೇ ನಿಮ್ಗೆ ವ್ಯೂಸ್ ಬರೋದು. ಆ ರೀತಿ ಹಾಕಿದ್ರೆ ವಿಡಿಯೋ ಚಾನಲಲ್ಲಿ ದುಡ್ಡು, ಯೂಟ್ಯೂಬಲ್ಲಿ ದುಡ್ಡು ಕೊಡಲ್ಲ. ಇನ್ನು ಈ ಚಾನಲ್ ಮಾನಿಟೈಸೇಷನ್ ಆಗಿಲ್ಲ, ಫುಲ್ ಆಫ್ ಮಾನಿಟೈಸೇಷನ್. ಯಾಕಂದ್ರೆ ಅವ್ನು ಸ್ಟಾರ್ಟಿಂಗ್ ವಿಡಿಯೋ ಹಾಕಿರೋದ್ರಿಂದ ಇದನ್ನೆಲ್ಲ ಹೈಡ್ ಮಾಡಿದ್ದಾನೆ, ಅಂದ್ರೆ ಅನ್ಲಿಸ್ಟ್ ಹಾಕ್ಬಿಟ್ಟು ಟೆಕ್ ಅಂತ ಅಪ್ಲೈ ಮಾಡಿದ್ದಾನೆ ಸೋಮವಾರದತ್ತು, ಮಂಗಳವಾರ ಅದೊಂದು ಟ್ರಿಕ್ಸ್ ಇದೆ, ಅರ್ಥ ಆಯ್ತಾ? ಮಾನಿಟೈಸೇಷನ್ ಅಪ್ಲೈ ಮಾಡೋರು ನಮಗ್ ಗೊತ್ತು. ಟಕ್ ಅಂತ ಅದು ಸೋಮವಾರ ಮಂಗಳವಾರ ಹೋಗಿದೆ ಅಪ್ಲಿಕೇಶನ್, ನೋಡಿದ್ದಾರೆ ಇವನೇ ಮಾಡಿರೋದಲ್ವಾ, ಆಫ್ ಆಫ್ ಚಾನಲ್ ಮಾನಿಟೈಸೇಷನ್ ಅಂತ ಮಾಡ್ಕೊಟ್ಟಿದ್ದಾರೆ, ಆಫ್ ಮಾನಿಟೈಸೇಷನ್. ಅಷ್ಟು ಬಿಟ್ರೆ ಈ ಚಾನಲ್ ಒಂದ್ ರೂಪಾಯಿ ಒಂದ್ ಇನ್ನೂರಕ್ಕೂ ದುಡ್ದಿಲ್ಲ. ಏನೋ ದುಡ್ದಿದ್ರೆ ಇವನೇ ಇವ್ರ ಫ್ರೆಂಡು ಇವರೆಲ್ಲ ಸೇರ್ಕೊಂಡು ದುಡ್ಡು ಹಾಕಿರ್ಬೇಕು. ಇದಕ್ಕೆ ಜಾಯಿನ್ ಬಿಟ್ಟು ಸೂಪರ್ thanks ತಗೊಬೇಕು, ಇಲ್ಲ ಮೆಂಬರ್ಶಿಪ್ ತಗೊಂಡಿರ್ಬೇಕು ಅಷ್ಟೇ. ಅದರಲ್ಲೂ ಮೂವತ್ತು ಪರ್ಸೆಂಟ್ ಯೂಟ್ಯೂಬ್ ಎತ್ಕೊಂಡು ಮಿಕ್ಕಿದ ಎಪ್ಪತ್ತು ಪರ್ಸೆಂಟ್ ಕೊಟ್ಟಿರ್ತಾರೆ. ಇದೊಂದು ದೊಡ್ಡ ಸ್ಕ್ಯಾಮು. ಎರಡನೇ ಸ್ಕ್ಯಾಮ್ ಹೇಳಿದ್ನಲ್ಲ, ಇಂಥವ್ರನ್ನ ಹುಡುಗರನ್ನ ಇಟ್ಕೊಂಡು ನಾವು ವಿಡಿಯೋ ಮಾಡೋದು ಹಿಂದಿ ಯೂಟ್ಯೂಬರ್, ಅರ್ಥ ಆಯ್ತಾ? ಏನ್ ಮಾಡ್ತೀವಿ, ಏ ದೇಖೋ ಪೇಸ್ ದಿಖಾನಿ ಅವ್ರ ವಾಯ್ಸ್ ದಿಖಾನಿ, ಕಾಪಿ ಪೇಸ್ಟ್ ಕರೋ ಕಮಾವು ಲಾಕ್ ಲಾಕ್ ರೂಪಾಯಿ ಅಂತ ಹೇಳೋದು, ಲಕ್ಷ ಲಕ್ಷ ದುಡೀರಿ ಅನ್ನೋದು. ತಗೋ video viral ಒಂದ್ ಮಿಲಿಯನ್ ಟೂ ಮಿಲಿಯನ್ ಗಂಟ ಹೋಗೋದು. ಅದ್ರಲ್ಲಿ ಒಂದ್ ಮಿಲಿಯನ್ ಗೊತ್ತಲ್ಲ, ಒಂದ್ ಮಿಲಿಯನ್ ಅವರು ಆಲ್ಮೋಸ್ಟ್ ಹದಿನೈದು ಇಪ್ಪತ್ತು ನಿಮಿಷ ವಿಡಿಯೋ ಮಾಡಿರ್ತಾರೆ. ಅವರು ಹೇಗ್ ಮಾಡೋದು ಅಂತ ಅವರೆಲ್ಲ ತೋರಿಸಿರ್ತಾರೆ. ಈ ತರ ಶಾರ್ಟ್ಸ್ ಇಲ್ಲಿಂದ ಎತ್ಕೊಳ್ಳಿ, ಅಲ್ಲಿಂದ ಎತ್ಕೊಳ್ಳಿ, ಇಲ್ಲಿಂದ ಎತ್ಕೊಳ್ಳಿ, ಹಿಂಗ್ ಮರ್ಜ್ ಮಾಡಿ ಹಾಕಿ ಹಾ ಹೋಗುತ್ತೆ ನೋಡಿ ವ್ಯೂಸ್ ಅಂತೆಲ್ಲ ತೋರಿಸ್ತಿರ್ತಾರೆ. ಇಪ್ಪತ್ತು ನಿಮಿಷ ಮಾಡಿದ್ರೆ ಹತ್ತು ಹನ್ನೆರಡು ನಿಮಿಷ ಕಣ್ಣು ಮುಚ್ಕೊಂಡು ಲಕ್ಷ ರೂಪಾಯಿ ಸಿಗುತ್ತಾರೆ, ಯಾರನ್ನ ನೋಡಲ್ಲ, ಕಣ್ಣಲ್ಲಿ ಕಣ್ಣು ಬಿಟ್ಕೊಂಡು ನೋಡಿರ್ತಾರೆ ಅಲ್ವಾ? ಹತ್ತು ಲಕ್ಷ ಹೋಗಿದ್ದಾರೆ ಅಂದ್ರೆ ಮಿನಿಮಮ್ ಅಂದ್ರೂ ಸಾವಿರ ಡಾಲರ್ ಆಗಿದೆ ಅಲ್ವಾ ಅವರದ್ದು?
ಹೌದು.
ಸಾವಿರ ಡಾಲರ್ ದುಡ್ದಿರ್ತಾರೆ ಒಂದೊಂದು ವಿಡಿಯೋದಲ್ಲಿ. ಇದೊಂದು Scam, ಅರ್ಥ ಆಯ್ತಾ? ಅದನ್ನ ನೀವು ನಂಬ್ಕೊಂಡು ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ನಿಮ್ ಚಾನಲ್ ಗ್ರೋತ್ ಆಗಲ್ಲ, ಟೈಮ್ ವೇಸ್ಟು. ಆ ಸಬ್ಸ್ಕ್ರೈಬರ್ಸ್ ಇಟ್ಕೊಂಡು ಏನ್ ಮಾಡ್ತೀರಾ ನೀವು, ಅರ್ಥ ಆಯ್ತಾ? ಅರೆ ಅವ್ನ್ ಜಾಣ ನಮ್ ಕನ್ನಡದವನು ಜಂಗಲ್ ಮಂಗಲ್ ಅಂತ ಚಾನಲ್ನೇ ಮಾರ್ದ ಐವತ್ತು ಸಾವಿರ ರೂಪಾಯಿಗೆ. ನಾವು ಕೇಳ್ದೋ, ಇದಾಗಲ್ಲ ಸರ್, ಎಷ್ಟು ಟೈಮ್ ವೇಸ್ಟ್ ಮಾಡ್ತೀರಾ, ಬನ್ನಿ ಅದನ್ನ ಎಲ್ಲ ಡಿಲೀಟ್ ಮಾಡಿ ನಿಮ್ಮ ಓನ್ ವಿಡಿಯೋ ಮಾಡಿ ಅದಕ್ಕೆ. ಆಮೇಲೆ ಓನ್ ವಿಡಿಯೋ ಮಾಡ್ದ ಪಾಲ್ಟಿ ಅಲ್ವಾ ಭರತ್?
ಹೌದು.
ಯಾರು ಬರ್ಲಿಲ್ಲ ವ್ಯೂಸ್ ಅಲ್ವಾ ಭರತ್? ಆಮೇಲೆ ಅವ್ನು ಸೇಲ್ ಮಾಡಿದ್ದು. ಯಾರೋ ಅವ್ರಿಗೆ ಕೇಳಿದ್ರಂತೆ, ಇದೇ ಇವರೇ ಕಾಂಟ್ಯಾಕ್ಟ್ ಮಾಡಿದ್ರಂತೆ, ಇವ್ರದ್ದು ಒಂದು ಟೀಮೇ ಇದೆ, ಅರ್ಥ ಆಯ್ತಾ? ಕಾಂಟ್ಯಾಕ್ಟ್ ಮಾಡಿ ಈಸ್ಕೊಂಡ್ರು. ಇದೆಲ್ಲ ದೊಡ್ಡ ಸ್ಕ್ಯಾಮು, ಅರ್ಥ ಆಯ್ತಾ? ಈ ತರ ಏನೋ ಚಾನಲ್ ತಗೊಂಡು ನೀವೇನೋ ಜೀವನ ಮಾಡ್ಬೇಕು ಅಂದ್ರೆ, ಮುಂದೆ ಜೀವನದಲ್ಲಿ ತಗೊಬೇಕು ಅಂದ್ರೆ ನೀವು ಸಿಲ್ವರ್ ಬಟನ್ ಒಂದು ಗೋಲ್ಡನ್ ಬಟನ್ ಅಷ್ಟೇ ನೋಡಕ್ ಸಾಧ್ಯ ಹೊರತು ನೀವು ಒಳ್ಳೆ ಯೂಟ್ಯೂಬರ್ಸ್ ಆಗಕ್ಕಂತೂ ಸಾಧ್ಯ ಆಗಲ್ಲ, ಅರ್ಥ ಆಯ್ತಾ? ನೀವೇನಾದ್ರು ನೀವೇ ಓನಾಗಿ ಕ್ರಿಯೇಟ್ ಮಾಡಿ ನಿಮ್ಮನ್ನ ನೀವು ಪರಿಚಯ ಮಾಡ್ಕೊಂಡು ಮಾಡ್ತಿರಲ್ಲ, ನಿಮ್ಮ ಒಂದು ವಾಯ್ಸ್ ಇರ್ಬೋದು, ನಿಮ್ಮ ಒಂದು ಪೇಸ್ ಇರ್ಬೋದು. ಉದಾಹರಣೆ ಚರಿತ್ರೆ, ಒಂದು ವಾಯ್ಸ್ ಕೊಟ್ಟೆ ಫಸ್ಟ್ ಮಾಡ್ತೀರಾ, ಏನ್ ವಾಯ್ಸ್ ಗುರು ಅಂದ್ರೆ ಆಮೇಲೆ ಪೇಸ್ ತೋರಿಸಿ ಮಾಡ್ತೀರಾ, ಅವಾಗ್ಲೂ ಫೇಮಸ್ ಆದ್ರು, ಅರ್ಥ ಆಯ್ತಾ? ಯಾವಾಗ ನಮ್ಮ ವಾಯ್ಸು ನಮ್ಮ ಪೇಸು ತೋರಿಸಿ ವಿಡಿಯೋ ಮಾಡಿ ಇಕ್ತೀವಲ್ಲ, ಅದೇ ನಿಜವಾದ ಕ್ರಿಯೇಟರ್. ಈ ತರ ಎಲ್ಲ ಮಾಡಿದ್ರೆ ನಿಜವಾದ ಕ್ರಿಯೇಟರ್ ಅಲ್ಲ ಇದು. ಇದೆಲ್ಲ ಏನಂತ ಟ್ರಿಕ್ಸ್, ಒಂದ್ ಟ್ರಿಕ್ಸ್ ಮಾಡಿ ಒಂದು ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡ್ಕೊಳೋದು ಅಷ್ಟೇ, ಕೆಲ್ಸಕ್ಕೆ ಬರ್ದಿರೋ ತರ. ಇದನ್ನ ನಾವು ನಾವು ಓನ್ ಆಗಿ ವಿಡಿಯೋ ಹಾಕಿದ್ರೆ ಏನು ಕೂಡ ಸುಖ ಇಲ್ಲ. ಈ ರೀತಿ ಒಂದು Scam ನಡೀತಿದೆ, ಓಕೆ. ಅದಕ್ಕೋಸ್ಕರ ನಿಮ್ಗೆ ಹೇಳ್ಬೇಕು ಅಂತ ಇದ್ದೆ, ಅದಕ್ಕೋಸ್ಕರ ಹೇಳಿದ್ದು. ಈ ತರ ಯಾರು ಯೂಟ್ಯೂಬ್ ವಿಡಿಯೋಗಳು ಮಾಡ್ತಾರೆ, ದಯವಿಟ್ಟು ನೋಡಕ್ ಹೋಗ್ಬೇಡಿ. ಕನ್ನಡದಲ್ಲೂ ಒಬ್ರು ಮಾಡಿದಾರೆ ಇದು, ಡೋಂಟಿ ಲೋಲ್ ಮಾನಿಟೈಸೇಷನ್ ಆಗ್ಬಿಟ್ಟಿದೆ, ಜಾನ್ ಬಟನ್ ಬಂದ್ಬಿಟ್ಟಿದೆ. ಗೊತ್ತಿಲ್ಲ ಅವ್ರಿಗೆ ಜಾನ್ ಬಟನ್ ಎಲ್ಲಿ ಹಿಂಗ್ ಬರುತ್ತೆ ಗೊತ್ತಿರುತ್ತೆ. ಒಬ್ಬ ಕ್ರಿಯೇಟರ್ಗಾದ್ರೆ ಗೊತ್ತಿರುತ್ತೆ, ನಮ್ಮಂತವ್ರಿಗಾದ್ರೆ ಚಾನಲ್ ದಿನ ನೋಡೋರ್ಗೆ ದಿನ ಸಾವಿರಾರು ಚಾನಲ್ ನೋಡ್ತೀವಿ ನಾವು, ಮಾನಿಟೈಸೇಷನ್ ಮಾಡ್ಕೊಡ್ತೀವಿ. ಆಫ್ ಮಾನಿಟೈಸೇಷನ್ ಯಾವ್ದು, ಫುಲ್ ಮಾನಿಟೈಸೇಷನ್ ಯಾವ್ದು ನಮಗ್ ಗೊತ್ತು, ಅರ್ಥ ಆಯ್ತಾ?
ಅದು ಗೊತ್ತಿರಲ್ಲ, ಸುಮ್ಮನೆ ನಿಮ್ಮಂತವ್ರಿಗೆ ತೋರಿಸ್ಬಿಟ್ಟು ಮಾಡ್ತಾರೆ. ಅವ್ರು ಅವ್ರ ಮಾತ್ರ ಫೇಸ್ ತೋರಿಸಿ ವಿಡಿಯೋ ಮಾಡ್ತಿರ್ತಾರೆ, ಅರ್ಥ ಆಯ್ತಾ? ನೀವು ಇದು ಹಳ್ಳಕ್ ಬೀಳಕ್ ಹೋಗ್ಬೇಡಿ. ಓಕೆ, ಹಳ್ಳಕ್ ಬಿದ್ದರೆ ಇರಲಿ ಹೇಳ್ದಲ್ಲ ಎದ್ದೊಳೋದು ಕಷ್ಟ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬಿಟ್ಟು ಚಾನಲ್ ಬಿಟ್ಟು ಹೋಗ್ತಾ ಇರ್ಬೇಕು ನೀವು ಅಷ್ಟೇ. ಅವ್ ಹೇಳ್ದಲ್ಲ ಅವರು ಇನ್ನೊಂದು ಚಾನಲ್ ಮಾಡ್ತೀನಿ ಸರ್, ಇನ್ನೊಂದು ಚಾನಲ್ ಮಾಡ್ತೀನಿ, ಸೇಲ್ ಮಾಡ್ತೀನಿ ನಾನು, ಆ ರೀತಿ ಮಾಡ್ಬೋದು, ಇದೊಂದು ಗ್ಯಾಂಗೇ ಇದೆ ಅಂತ ಅವರೇ ತೋರಿಸಿದ್ ನಮ್ಗೆ. ನಮ್ಗೆ ಅವಲೇ ಗೊತ್ತಾಗಿದ್ದು, ಓ ಇದೊಂದು ದೊಡ್ಡ ಟೀಮ್ ಇದೆ, ಈ ರೀತಿ ಎಲ್ಲ ಚಾನಲ್ನ ಸೇಲ್ ಮಾಡ್ತಾರೆ, ಈ ರೀತಿ ಎಲ್ಲ ಶಾರ್ಟ್ಸ್ನ ಹಾಕ್ಬಿಟ್ಟು ಹುಡುಗರ ಕೈಲಿ ಮಾಡಿಸಿ ಅವರು ಚಾನಲ್ನ ಸೇಲ್ ಮಾಡ್ತಾರೆ ಅಂತ ನಮ್ಗೆ ಆವಾಗಲೇ ಗೊತ್ತಾಯ್ತು. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು, ಫಸ್ಟ್ ಟೈಮ್ ಕನ್ನಡದಲ್ಲಿ ಗೊತ್ತಾಗ್ಬೇಕು ನಮ್ಮ kannada ಜನಕ್ಕೆ ಅನ್ನೋಕ್ಕೋಸ್ಕರ ವಿಡಿಯೋ ಮಾಡಿದೆ. ಇಷ್ಟ ಆಯ್ತಾರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ. ಈ ರೀತಿಯ ಒಂದು ವಿಷಯಗಳನ್ನ, ಹೊಸ ಹೊಸ ವಿಷಯಗಳನ್ನ ತಂದ್ಕೊಂಡ್ಬಂದು ಕೊಡ್ತೀನಿ ನಿಮ್ಗೋಸ್ಕರ, ಅರ್ಥ ಆಯ್ತಾ? ಹಾಗೆ ಏನ್ ಮಾಡೋಣ ವಿಡಿಯೋನ?
ಓಕೆ ಪಾಪ, I hope ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು videos ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಯಾಕಂದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರೆ, ಇಷ್ಟ ಫ್ರೆಂಡ್ಸ್ ಇಷ್ಟ ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು kannada ಬೆಳೆಸಿ ಮತ್ತು kannada ಉಳಿಸಿ. ಇಲ್ಲಿ ಕಡೆ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ಒಂದೇ ಮಾತ್ರ ಮುಷಬುದ್ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.